ಜೇಮ್ಸ್ ಕ್ಯಾಮರನ್ ನಿರ್ದೇಶನದ ಈ ಚಿತ್ರದಲ್ಲಿ ಹಡಗು ಹೊರಟ ಕ್ಷಣದಿಂದ ಹಿಡಿದು ಮುಳುಗುವವರೆಗೂ ವಿವರಿಸಿರುವುದು ಹೃದಯಸ್ಪರ್ಶಿಯಾಗಿದೆ. RMS Titanic ವಿಶ್ವದ ಅತಿದೊಡ್ಡ ಪ್ರಯಾಣಿಕರ ಹಡಗು. ಆದರೆ ಇದು ಮುಳುಗಿದ ನಂತರ ಇತಿಹಾಸದ ಅತ್ಯಂತ ಭೀಕರ ಘಟನೆಗಳಲ್ಲಿ ಒಂದಾಗಿ ಉಳಿಯಿತು. ಈ ಬಗ್ಗೆ 1997ರಲ್ಲಿ ಇಂಗ್ಲಿಷ್ ಚಿತ್ರವೂ ಬಂದಿತು. ಜೇಮ್ಸ್ ಕ್ಯಾಮರನ್ ನಿರ್ದೇಶನದ ಈ ಚಿತ್ರದಲ್ಲಿ ಹಡಗು ಹೊರಟ ಕ್ಷಣದಿಂದ ಹಿಡಿದು ಮುಳುಗುವವರೆಗೂ ವಿವರಿಸಿರುವುದು ಹೃದಯಸ್ಪರ್ಶಿಯಾಗಿದೆ. ಅಂದಹಾಗೆ ಇಲ್ಲಿ Titanic ಬಗ್ಗೆ ಕೆಲವು ಗಮನ ಸೆಳೆಯುವ ಸಂಗತಿಗಳನ್ನು ನಾವು ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೀವಿ. ಮುಳುಗಲಾರದ ಹಡಗು ಮುಳುಗಿತ್ತು. ಬೆಲ್ಫಾಸ್ಟ್ನ ಹಾರ್ಲ್ಯಾಂಡ್ ಅಂಡ್ ವುಲ್ಫ್ ಸಂಸ್ಥೆ ನಿರ್ಮಿಸಿದ್ದ Titanic ಅತ್ಯಂತ ದೊಡ್ಡ ಹಾಗೂ ವೈಭವಯುತ ಹಡಗುಗಳಲ್ಲಿ ಅಗ್ರಸ್ಥಾನವನ್ನು ಪಡೆದಿತ್ತು. ವೈಟ್ ಸ್ಟಾರ್ ಲೈನ್ ಎಂಬ ಸಂಸ್ಥೆಯ ಒಡೆತನದಲ್ಲಿತ್ತು. ಇಂತಹ ಬೃಹತ್ ಹಡಗು 1912ರಂದು ಏಪ್ರಿಲ್ 14ರಂದು ರಾತ್ರಿ ನ್ಯೂಫೌಂಡ್ಲ್ಯಾಂಡಿನ ತೀರದಿಂದ ಸುಮಾರು 640 ಕಿಲೋಮೀಟರ್ ದೂರದಲ್ಲಿರುವ ದಕ್ಷಿಣದಲ್ಲಿ ನೀರ್ಗಲ್ಲೊಂದಕ್ಕೆ ಡಿಕ್ಕಿ ಹೊಡೆದು 3 ಗಂಟೆಯೊಳಗೆ, ಅಂದರೆ ಏಪ್ರಿಲ್ 15ರ ಮುಂಜಾನೆ 2:20ರ ಸುಮಾರದಲ್ಲಿ ಸಂಪೂರ್ಣ 1500 ಪ್ರಯಾಣಿಕರೊಡನೆ ಸಂಪೂರ್ಣವಾಗಿ ಮುಳುಗಿ ಹೋಯಿತು. ಮುಳುಗಲಾರದ ಹಡಗು ಎಂದು ಹೆಸರುವಾಸಿಯಾಗಿದ್ದ Titanic ಮುಳುಗುವುದು ಅಸಾಧ್ಯ ಎಂದು ಎಲ್ಲರೂ ಅಂದುಕೊಂಡಿದ್ದರು. ಆದರೆ ಅದು ಮೊದಲ ಯಾನದಲ್ಲೇ ಆಘಾತಕ್ಕೀಡಾಗಿ ಮುಳುಗಿರುವುದು ಇಂದಿಗೂ ಎಲ್ಲರಲ್ಲೂ ಕುತೂಹಲ ಮೂಡಿಸಿದೆ. Titanic ನಿರ್ಮಿಸಿದ ನಂತರ ಇದು ಕೂಡ ಭೂಮಿಯ ಮೇಲಿನ ಒಂದು ಭಾಗದಂತೆ ಇತ್ತು. Titanic ನಮ್ಮ ಜೊತೆ ಇದ್ದದ್ದು ಅಲ್ಪಾವಧಿಯ ಆದರೂ ಯಾವುದಾದರೊಂದು ಹಂತದಲ್ಲಿ Titanic ಬಗ್ಗೆ ಈಗಲೂ ನಾವು ಮೆಲುಕು ಹಾಕುತ್ತಲೇ ಇರುತ್ತೇವೆ. ಹೌದು, Titanic ಒಳಾಂಗಣಕ್ಕೆ ಪ್ರೇರಣೆಯಾಗಿತ್ತು ಹೋಟೆಲ್. ಅಂದರೆ Titanic ದಿನಕ್ಕೆ ಸುಮಾರು 600 ಟನ್ ಕಲ್ಲಿದ್ದಲನ್ನು ಬಳಸುತ್ತಿತ್ತು. ಇದನ್ನು 176 ಪುರುಷರ ತಂಡವು ನಿರ್ವಹಿಸುತ್ತಿತ್ತು. ಪ್ರತಿ 24 ಗಂಟೆಗಳಿಗೊಮ್ಮೆ ಸುಮಾರು 100 ಟನ್ ಬೂದಿಯನ್ನು ಸಮುದ್ರಕ್ಕೆ ಹಾಕಲಾಗುತ್ತಿತ್ತು Titanic. Titanic ಹಡಗಿನಲ್ಲಿ 20,000 ಬಾಟಲ್ ಬಿಯರ್, 1500 ಬಾಟಲ್ ವೈನ್ ಮತ್ತು 8,000 ಸಿಗಾರ್ಗಳಿದ್ದವು. ಆದರೆ ಇದು ಪ್ರಥಮ ದರ್ಜೆಯ ಪ್ರಯಾಣಿಕರಿಗೆ ಒಳಗಾಗಿತ್ತು ಮಾತ್ರ. ಲಂಡನ್ನ ರಿಟ್ಜ್ ಹೋಟೆಲ್ Titanic ಒಳಾಂಗಣದ ಹಿಂದಿನ ಪ್ರಮುಖ ಪ್ರೇರಣೆಯಾಗಿತ್ತು. Titanic ನಿರ್ಮಾಣಕ್ಕೆ ಹೆಚ್ಚು ಕಡಿಮೆ 26 ತಿಂಗಳು ಸುದೀರ್ಘ ಸಮಯ ತೆಗೆದುಕೊಂಡಿತ್ತಂತೆ. ಈ ಸಮಯದಲ್ಲಿ 246 ಜನರಿಗೆ ಗಾಯಾಳುಗಳು ಹಾಗೂ 2 ಸಾವುಗಳು ದಾಖಲಾಗಿರುವುದು ವರದಿಯಾಗಿದೆ. Titanic ಹಡಗಿನ ಮುಖ್ಯ ಆಧಾರವನ್ನು ಸಾಗಿಸಲು ಸುಮಾರು 20 ಕುದುರೆಗಳನ್ನು ಬಳಸಲಾಗಿತ್ತಂತೆ.
ಇನ್ನು Titanic ನಲ್ಲಿ ಪ್ರಥಮ ದರ್ಜೆ ಪ್ರಯಾಣಿಕರಿಗೆ 352 ಹಾಡುಗಳನ್ನು ಒಳಗೊಂಡಿರುವುದು ಸಂಗೀತ ಪುಸ್ತಕವನ್ನು ನೀಡಲಾಗಿತ್ತಂತೆ. 1997ರಲ್ಲಿ Titanic ಕುರಿತಾಗಿ ಬಂದ ಚಿತ್ರದಲ್ಲಿ ಹಡಗು ಮುಳುಗಿರುವುದು ಸಂಗೀತಗಾರರು ಕೆಲವು ವಾದ್ಯಗಳನ್ನು ನುಡಿಸುವ ದೃಶ್ಯವನ್ನು ನೀವು ನೆನಪಿಸಿಕೊಳ್ಳಬಹುದು. ಚಿತ್ರದಲ್ಲಿ ಅವರು ಈ ದೃಶ್ಯ ಬಳಸಿಕೊಳ್ಳಲು ಕಾರಣ ಹಡಗಿನಲ್ಲಿರುವ ಸಂಗೀತಗಾರರಿಗೆ ಗೌರವ ಸೂಚಿಸಲು. ಹೌದು, ಹಡಗು ಮಂಜುಗಡ್ಡೆಗೆ ಡಿಕ್ಕಿ ಹೊಡೆದ ನಂತರವೂ ಸಂಗೀತಗಾರರು 2 ಗಂಟೆಗಳ ಕಾಲ ಸಂಗೀತವನ್ನು ಮುಂದುವರಿಸಿದ್ದರಂತೆ. ದುರಂತದಲ್ಲಿ ಬದುಕುಳಿದವರ ಸಂಖ್ಯೆ ಕೇವಲ 705. Titanic ದುರಂತ ಸಂಭವಿಸಿದಾಗ ಈ ಹಡಗಿನಲ್ಲಿ ಇದ್ದದ್ದು ಸುಮಾರು 2220 ಪ್ರಯಾಣಿಕರು. ಆದರೆ ಹಡಗಿನಲ್ಲಿ 1700 ಜನರಿಗೆ ಮಾತ್ರ ಸಾಲುವಷ್ಟು ಲೈಫ್ ಬೋಟುಗಳಿದ್ದವಂತೆ. ವಿಪರ್ಯಾಸವೇನೆಂದರೆ ಅಲ್ಲಿ ಲಭ್ಯವಿದ್ದ ಕೆಲವೇ ಹಡಗು ಬೋಟುಗಳನ್ನು ಸಹ ಸರಿಯಾಗಿ ಉಪಯೋಗಿಸಿಕೊಂಡಿರಲಿಲ್ಲ. ಅನೇಕ ಲೈಫ್ ಬೋಟುಗಳು ತಮ್ಮ ಪೂರ್ಣ ಸಾಮರ್ಥ್ಯಕ್ಕಿಂತ ಕಡಿಮೆ ಜನರನ್ನು ಕೊಂಡೊಯ್ದವು. ನಿಮಗೆಲ್ಲರಿಗೂ ತಿಳಿದಿರುವ ಹಾಗೆ ಕಡೆಗೆ ಈ ದುರಂತದಲ್ಲಿ ಬದುಕುಳಿದಿರುವ ಸಂಖ್ಯೆ ಕೇವಲ 705. ನಮಗೆ ಲಭ್ಯವಿರುವ ಎಲ್ಲ ಫೋಟೋಗಳು ಮತ್ತು ವರ್ಣಚಿತ್ರಗಳಲ್ಲಿ Titanic ನಲ್ಲಿ 4 ಕೊಳವೆಗಳು ಇದ್ದದ್ದು ನೀವು ನೋಡಬಹುದು. ಆದರೆ ವಾಸ್ತವದಲ್ಲಿ ಅವುಗಳಲ್ಲಿ 3 ಮಾತ್ರ ಕಾರ್ಯನಿರ್ವಹಿಸುತ್ತಿದ್ದವು. ಹಡಗು ಸುಂದರವಾಗಿ ಕಾಣುವಂತೆ ಮಾಡಲು ಕೊನೆಯ ಕೊಳವೆಯನ್ನು ಸೇರಿಸಲಾಗಿತ್ತಂತೆ. ವೀಕ್ಷಣಾ ಡೆಕ್ನಲ್ಲಿ ಬೈನಾಕುಲರ್ ಇತ್ತು ಎಂದು ಹಲವರು ಹೇಳುತ್ತಾರೆ. ಇದನ್ನು ಉಪಯೋಗಿಸಿಕೊಂಡು ದುರಂತವನ್ನು ತಪ್ಪಿಸಬಹುದಾಗಿತ್ತು. ಆದರೆ ದಂತಕಥೆಯ ಪ್ರಕಾರ ಹಡಗಿನಲ್ಲಿ ಬೈನಾಕುಲರ್ ಇದ್ದದ್ದು ಆ ಬೈನಾಕುಲರ್ ಒಳಗೊಂಡಿರುವ ಪೆಟ್ಟಿಗೆಯ ಕೀಲಿ ಯಾರ ಬಳಿಯೂ ಇರಲಿಲ್ಲವಂತೆ. ಇನ್ನು Titanic ದುರಂತವನ್ನು 1985ರಲ್ಲಿ ಕಂಡುಹಿಡಿಯಲಾಯಿತು. ಇದು ನ್ಯೂ ಪೋಲ್ಯಾಂಡಿನ ತೀರದಿಂದ 370 ಮೈಲಿ ದೂರದಲ್ಲಿದೆ. Titanic artefact exhibition. ಹೌದು, ಭವ್ಯವಾದ Titanic ಹಡಗು ಮತ್ತು ಅದರ ದುರಂತದ ಬಗ್ಗೆ ತಿಳಿಸಲು ಲಾಸ್ ವೆಗಾಸ್ನಲ್ಲಿ ಆಕರ್ಷಕ ವಸ್ತು ಸಂಗ್ರಹಾಲಯವಿದೆ. ಈ Titanic ಎಕ್ಸಿಬಿಷನ್ನಲ್ಲಿ ಹಡಗಿನ ಕೆಲವು ಭಾಗಗಳನ್ನು ಒಳಗೊಂಡಂತೆ ಸುಮಾರು 300 ಕಲಾಕೃತಿಗಳ ಸಂಗ್ರಹವನ್ನು Titanic ನಿಂದ ಮರುಪಡೆಯಲಾಗಿದೆ. ಈ ಸಂಗ್ರಹಾಲಯದಲ್ಲಿ ಹಡಗಿನಲ್ಲಿದ್ದ ಪ್ರಯಾಣಿಕರ ವೈಯಕ್ತಿಕ ವಸ್ತುಗಳು ಇವೆ. ನೀವು ಇಲ್ಲಿ ಅವರ ವೈಯಕ್ತಿಕ ಕತೆಗಳ ಬಗ್ಗೆಯೂ ತಿಳಿದುಕೊಳ್ಳಬಹುದು. ಕೆಲವು ಕತೆಗಳನ್ನು ಕೇಳಿ ನಿಮ್ಮ ಮನ ಕರಗಿದರೆ ಮತ್ತೆ ಕೆಲವು ಕತೆಗಳನ್ನು ಎದೆಗುಂದಿಸುತ್ತವೆ. ಅದೇನೇ ಇರಲಿ, ಹಡಗಿನ ಅಪಘಾತವು ಪ್ರತಿಯೊಬ್ಬರ ಜೀವನವನ್ನು ಹೇಗೆ ಬದಲಿಸಿತು ಎಂಬುದರ ಪ್ರತಿಯೊಂದು ವಿವರಗಳನ್ನು ನೀವಿಲ್ಲಿ ತಿಳಿದುಕೊಳ್ಳಬಹುದಾಗಿದೆ.
ವಸ್ತು ಸಂಗ್ರಹಾಲಯವು ವಾಸ್ತವವಾಗಿ ಅದ್ದೂರಿ ಮೆಟ್ಟಿಲುಗಳನ್ನು ಒಳಗೊಂಡಿರುವುದನ್ನು ಕಾಣಬಹುದು ಮತ್ತು ಕ್ರೂಯಿಸ್ ಲೈನರ್ ಕೊಠಡಿಗಳು ಇವೆ. ಕೊಠಡಿ ಪ್ರವೇಶಿಸಿದ ನಂತರ ಆ ರಾತ್ರಿ ಪ್ರಯಾಣಿಸಿದ ನಿಜವಾದ ಪ್ರಯಾಣಿಕರ ಟಿಕೆಟ್ ಅನ್ನು ನೀವು ಸ್ವೀಕರಿಸಬಹುದು ಮತ್ತು ಕೊನೆಯದಲ್ಲಿ ನೀವು ಆ ಪ್ರಯಾಣಿಕರು ಬದುಕುಳಿದಿದ್ದಾನೆಯೇ ಇಲ್ಲವೇ ಎಂದು ನಿಮಗೆ ತಿಳಿಯುತ್ತದೆ. ಕೆಲವೊಮ್ಮೆ ಈ ಸ್ವಲ್ಪ ವಸ್ತು ಸಂಗ್ರಹಾಲಯಕ್ಕೆ ಭೇಟಿ ಕೊಟ್ಟಾಗ ದುಃಖ ಉಮ್ಮಳಿಸಿ ಬರುತ್ತದೆ. ಆದರೂ Titanic ಆರ್ಟಿಫ್ಯಾಕ್ಟ್ ಎಕ್ಸಿಬಿಷನ್ ಖಂಡಿತವಾಗಿಯೂ ಭೇಟಿ ನೀಡಲೇಬೇಕಾದ ಸ್ಥಳಗಳಲ್ಲೊಂದಾಗಿದೆ.